ANMR ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಮಾನ್ಯ ಈ ರಾಜ್ಯದ ಘನತಾವೆತ್ತ ಮುಖ್ಯಮಂತ್ರಿಗಳು ನಿನ್ನೆ ಖಾತೆಗೆ ಸಂಬಂಧಪಟ್ಟಂತೆ ಲಾಂಚ್ ಮಾಡಿದ್ದಾರೆ ರಾಜ್ಯಾದ್ಯಂತ. ಸೊ ಅದರಲ್ಲಿ ನಾವು ಸಹ ಭಾಗಿಯಾಗಿದ್ವು. ಸುಮಾರು ಡೌಟ್ಸ್ ಇದ್ವು, ಅವೆಲ್ಲ ಕ್ಲಿಯರ್ ಮಾಡಿದ್ದಾರೆ. ಸೊ ಈ ಖಾತೆಗೆ ಸಂಬಂಧಪಟ್ಟಂಗೆ ನಾವು ಈಗಾಗಲೇ, ನಾನು ಕಳೆದ ಬಾರಿನೂ ಸಹ ಹೇಳಿದ್ದೀನಿ, ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು 3 ತಿಂಗಳ ಕಾಲ ಗಡುವು ಕೊಟ್ಟಿದ್ದಾರೆ. ಕೇವಲ 3 ತಿಂಗಳಿಗೆ ಮಾತ್ರ. ಇದರ ಉದ್ದೇಶ ಇಷ್ಟೇ, ಗೊತ್ತಿದ್ದೋ ಗೊತ್ತಿಲ್ಲದೆ ಹಿಂದೆ ಅನಧಿಕೃತ ಬಡಾವಣೆಗಳು, ರೆವಿನ್ಯೂ ಬಡಾವಣೆಗಳು ನಗರದಲ್ಲಿ ಬಂದ್ಬಿಟ್ಟಿದ್ದಾವೆ. ಈ 3 ತಿಂಗಳ ಒಳಗಡೆ ನಾವು ಡಾಕ್ಯುಮೆಂಟ್ಸ್ ಏನೇನು ಹೇಳ್ತೀವಿ ಅದನ್ನು ಉಳಿಕೆ ಪಟ್ಟು, ಇನ್ನು ಉಳಿಕೆ ಇದ್ದದನ್ನು ನಾವು ಯಾವುದೇ ಕಾರಣಕ್ಕೂ ಮುಂದೆ ರೆವಿನ್ಯೂ ಲೇಔಟ್ಸ್ನ ಆಗಲಿಕ್ಕೆ ನಾವು ಬಿಡೋದಿಲ್ಲ. ನಾವು ರೆವಿನ್ಯೂ ಇಲಾಖೆ ಜಂಟಿ ಸುತ್ತೋಲೆ ಹೊರಡಿಸುವಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡ ಸಾಹೇಬರು ನಮಗೆ ನಿನ್ನೆ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಈಗಾಗಲೇ ಏನು ಇದೆ ಅದನ್ನು ಸರ್ಕಾರದಂತೆ ನಿನ್ನೆನೂ ನಾವು ಚಾಲನೆ ಮಾಡಿದ್ದೀವಿ. ಈಗಾಗಲೇ ನಾವು ಬಿ ಖಾತಾ ಕೊಡಲಿಕ್ಕೆ ನಾವು ಅಂದ್ಕೊಂಡಿದ್ವಿ. ಮುಂದುವರೆದ ಭಾಗವಾಗಿ ನಾವು ನಗರದಲ್ಲಿ 4 ಕಡೆ ಸದ್ಯಕ್ಕೆ ಕ್ಯಾಂಪ್ಸನ್ನು ಹಾಕ್ತಾ ಇದ್ದೀವಿ. ಒಂದನೇದು ನಗರಸಭೆ ಕಚೇರಿ ಆವರಣದಲ್ಲಿ, ಎರಡನೇದು ಬೆಂಗಳೂರು ರಸ್ತೆ ಪಂಪ್ ಹೌಸ್ದಲ್ಲಿ, ಮೂರನೇದು ಆಜಾದ್ ಚೌಕ್ನಲ್ಲಿರುವಂಥ ಹರಿಹರೇಶ್ವರ ಟೆಂಪಲ್ನಲ್ಲಿ, ನಾಲ್ಕನೇದು ನಮ್ಮದು ಶಿಡ್ಲಘಟ್ಟ ರಸ್ತೆಯಲ್ಲಿರುವಂಥ ಪಂಪ್ ಹೌಸಲ್ಲಿ ನಾವು ಕ್ಯಾಂಪನ್ನು ಹಾಕೊಂಡು ಸಾರ್ವಜನಿಕರಿಗೆ ಸರಳೀಕರಣ ಮಾಡಿಕೊಂಡು ಡಿಸೆಂಟ್ರಲೈಸನ್ನು ನಾವು ನಗರದಲ್ಲಿ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನೂ ಬೇಡಿಕೆ ಬಂದಂಥ ಸಂದರ್ಭದಲ್ಲಿ ಬ್ರಾಂಚಸ್ನ ಹೆಚ್ಚಿಗೆ ಮಾಡ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ನಾವು ಕಳೆದ ಬಾರಿ ಹೇಳಿದಾಗೆ ಖಾತೆಗಳನ್ನು ಏನು ಸಫರ್ ಆಗಿದ್ದಾರೋ ಅದನ್ನು ಕೂಡಲೇ ನಾವು ಅವ್ರ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆನ ನಗರಸಭೆ ಮಾಡ್ತಿದ್ದೀವಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ದಾಖಲಾತಿಗಳನ್ನು ಏನೇನು ಬೇಕಂತ ನಾನು ಈಗಾಗಲೇ ಹೇಳಿದ್ದೀನಿ. ಅದನ್ನು ನಗರದಲ್ಲೂ ಸಹ ನಾವು ಡಿಸ್ಪ್ಲೇ ಮಾಡ್ತಾ ಇದ್ದೀವಿ. ನಮ್ಮ LED screen ಎಲ್ಲ ಮಾಡ್ತೀವಿ ಮತ್ತು ಈಗಾಗಲೇ 25,000 ಪಾಂಪ್ಲೆಟ್ಸನ್ನು ನಾವು ಹೊಡಿಸ್ತಾ ಇದ್ದೀವಿ. ಪ್ರತಿ ಮನೆಗೂ ಪಾಂಪ್ಲೆಟ್ ಹೋಗುವಂಥ ವ್ಯವಸ್ಥೆ ಆಗುತ್ತೆ. ನಮ್ಮ ಗೌರವಾನ್ವಿತ ಸದಸ್ಯರ ಗಮನಕ್ಕೂ ಕೊಟ್ಟಿದ್ದೀವಿ, ಅವ್ರಿಗೂ ಸಹ ನಾವು ಕೊಡ್ತಾ ಇದ್ದೀವಿ ಪಾಂಪ್ಲೆಟ್ಸ್, ಅವರು ಸಹ ಕೊಡ್ತಾ ಇದ್ದಾರೆ ಎಲ್ಲ ವಾರ್ಡ್ಗಳಲ್ಲೂ. ಸೊ ಎಲ್ಲರೂ ಸಹ ಅದರೊಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಳಿಕ್ಕೆ ನಾವು ಹೇಳ್ತಾ ಇದ್ವಿ. ಈ ಖಾತೆಗೆ ಸಂಬಂಧಪಟ್ಟಂತೆ ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ, ಎ ಖಾತೆ, ಇದರಲ್ಲಿ ಮುಖ್ಯವಾಗಿ ಎ ಖಾತೆಗೆ ಆಸ್ತಿಗೆ ಸಂಬಂಧಿಸಿದಂಥ ಸ್ವತ್ತಿನ ಮಾಲೀಕತ್ವ ದೃಢೀಕರಿಸುವಂಥ ಒಂದು ದಾನಪತ್ರ, ವಿಭಾಗ ಪತ್ರ ಅಥವಾ ಸರ್ಕಾರದ ಹಕ್ಕುಪತ್ರ ಯಾವುದಾದ್ರೂ ಒಂದು ಪತ್ರ ಕೇಳ್ತಾ ಇದ್ದೀವಿ. ಸಕ್ಷಮ ಪ್ರಾಧಿಕಾರದ ಅನುಮೋದನೆ ಪಡೆದಂಥ ದೃಢೀಕರಣ ಪ್ರತಿ ನಿವೇಶನಗಳು ಸಂಬಂಧಪಟ್ಟಂಗೆ ಕೇಳ್ತಾ ಇದ್ದೀವಿ ಮತ್ತು ಬಿಡುಗಡೆ ಪತ್ರ, ಪ್ರಸ್ತುತ ಸಾಲಿನ EC 15 ಕೇಳ್ತಾ ಇದ್ವಿ. ಟ್ರಾನ್ಸಾಕ್ಷನ್ ಆಗದೇ ಇದ್ರೆ 16 ಕೇಳ್ತಾ ಇದ್ವಿ. ಆಮೇಲೆ ತೆರಿಗೆ ಕಟ್ಟಿರುವಂಥ ರಸೀದಿಯನ್ನು ಸಹ ಕೇಳ್ತಾ ಇದ್ವಿ. ಮಾಲೀಕರ GPS photo ತೆಗೆದು ತಗೊಂಡ್ಬರ್ಬೇಕಂತ ಹೇಳ್ತಾ ಇದ್ವಿ. ಮಾಲೀಕರ ಒಂದು ಗುರುತಿನ ಚೀಟಿ ಮತ್ತು ಮಾಲೀಕರ ಮೊಬೈಲ್ ಸಂಖ್ಯೆಯನ್ನ ಎ ಖಾತೆಗೆ ಸಂಬಂಧಪಟ್ಟಂಗೆ ನಾವು ಕೇಳ್ತಾ ಇದ್ವಿ. ಹಿಂದೆನೂ ಸಹ ನಿಮ್ಗೆ ಗೊತ್ತಿದೆ, ಎಲ್ಲರಿಗೂ ಕೊಡ್ತಾ ಇದ್ವಿ. ಬಿ ಖಾತೆಗೆ ಸಂಬಂಧಪಟ್ಟಂಗೆ ಈಗ ಹೊಸದಾಗಿ ಆಗಿರೋ ದಾಖಲಾತಿಗಳು ಆಸ್ತಿ ಸಾಬೀತುಪಡಿಸುವ ಯಾವುದಾದ್ರೂ ಒಂದು ನೋಂದಣಿ ಪತ್ರ, ಅಂದರೆ ಆ ರಿಜಿಸ್ಟ್ರೇಷನ್ ಪತ್ರ ಯಾವುದಾದ್ರೂ ಒಂದಾಗಿಂತ ಕ್ರಯ ಆಗಿರ್ಬೋದು, ಬಿಡುಗಡೆ ಪತ್ರ ಆಗಿರ್ಬೋದು, ಯಾವ್ದನ್ನಾಗಿರ್ಬೋದು. ಆದರೆ ವೆರಿ ಇಂಪಾರ್ಟೆಂಟ್ ಇದು 10/9/2024ರ ಒಳಗಡೆ ಮಾತ್ರ ರಿಜಿಸ್ಟರ್ ಆಗಿರುವಂಥ ಪತ್ರವರೆಗೂ ನಾವು ಕನ್ಸಿಡರ್ ಮಾಡ್ತೀವಿ. ಅದ್ರ ಮೇಲೆ ಯಾವುದೇ ರೀತಿ ಕನ್ಸಿಡರ್ ಅನ್ನ ಮಾಡೋದಿಲ್ಲ. ಇದನ್ನು ಕೇವಲ 3 ತಿಂಗಳುಗಳು ಮಾತ್ರ ನಾವು ಮಾಡ್ತಾ ಇದೀವಿ. ಸಮರೋಪಾದಿಯಲ್ಲಿ ಇದನ್ನು ಮಾಡಬೇಕಂತ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸ್ಥಳೀಯ ಶಾಸಕರಾಗಿದ್ದ ಡಾಕ್ಟರ್ MC Sudhakar ಸಾಹೇಬರು ನನಗೆ ಸೂಕ್ತ ನಿರ್ದೇಶನ ನೀಡಿದ್ದಾರೆ. ಅದೇ ರೀತಿಯಾಗಿ ಪ್ರತಿ ಮನೆಗೂ ಸಹ ಈ ಖಾತಾ ಆಂದೋಲನವನ್ನು ನೀವು ಮುಟ್ಟಿಸ್ಬೇಕು, ಪ್ರತಿ ಮನೆಗೂ ಖಾತೆ ಕೊಡಬೇಕಂತ ಹೇಳಿದ್ದಾರೆ. ಅತಿ ಮುಖ್ಯವಾಗಿ ನಿನ್ನೆ ನನಗೆ ಜಿಲ್ಲಾ ಉಸ್ತುವಾರಿ ಸಚಿವರು ತಿಳಿಸಿರೋದು, ಯಾರು ಇದರಿಂದ ಸಫರ್ ಆಗ್ತಾ ಇದ್ದಾರೆ, ಸ್ಲಮ್ಸ್ ಇರ್ಬೋದು, SC ST ಕಾಲೋನಿಗಳಿರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಮುಸ್ಲಿಂ ಏರಿಯಾಗಳಲ್ಲಿ ಯಾರು ಇದರಿಂದ ಸಫರ್ ಆಗ್ತಾ ಇದ್ದಾರೆ ಅವರಿಗೆ ಕೂಡಲೇ ಕೊಡಬೇಕು. ಯಾಕಂತಂದ್ರೆ ಅವರು ಮದುವೆ ಮುಂಜಿ ಮಾಡ್ಕೊಳ್ಳೋಂಥ ವ್ಯವಸ್ಥೆ ಇರ್ತದೆ, ಲೋನ್ಗೆ ಹೋಗುವಂಥ ವ್ಯವಸ್ಥೆ ಇರ್ತದೆ, ದಾಖಲಾತಿಗಳಿಲ್ಲದೆ ಇರೋಂಥ ಸಂದರ್ಭದಲ್ಲಿ ಅವರು ಇದರಿಂದ ಒದ್ದಾಡ್ತಿದ್ದಾರೆ. ಫಸ್ಟ್ ಪ್ರಿಯಾರಿಟಿ ಕೊಟ್ಟವರು ಮಾಡಬೇಕಂತಿದೆ. ಈವನ್ ಕ್ಲಿಯರ್ ಡೈರೆಕ್ಷನ್ಸ್ ನಿನ್ನೆ ಕೃಷ್ಣ ಬೈರೇಗೌಡ ಸಾಹೇಬರು ಸಹ ಇದನ್ನೇ ತಿಳಿಸಿದ್ದಾರೆ. ಸೊ ಅದನ್ನ ನಾವು ಪ್ರಿಯಾರಿಟಿ ತಗೊಂಡು ನಾವು ಇದನ್ನ ಆ ಒಂದು ಸ್ಲಮ್ಸ್ ಅಲ್ಲಿ ಮನೆಗೆ ತಲುಪಿಸುವಂತ ವ್ಯವಸ್ಥೆನ ಮಾಡ್ತಾ ಇದ್ವಿ. ಜೊತೆಗೆ ವೃತ್ತಿ ಪರವಾನಗಿಯನ್ನು ಸಹ ಅದ್ರ ಜೊತೆ ಜೊತೆಗೆ ಕೊಡ್ತಾ ಇದ್ವಿ. ವೃತ್ತಿ ಪರವಾನಗಿಯಲ್ಲೂ ಸರ್ಕಾರಿಗೆ ಮಾಡಿಫೈ ಮಾಡಿದೆ. ಪ್ರತಿ ವರ್ಷ ನೀವು ತಗೊಳ್ತಿದ್ರು ಒಂದು ವರ್ಷಕ್ಕೆ, ಇದನ್ನ ಈಗ 5 ವರ್ಷಗಳಿಗೆ ನಾವು ಕೊಡಲಿಕ್ಕೆ ನಗರಸಭೆ ಬದ್ಧವಾಗಿದೆ. ನಾವು ವೃತ್ತಿ ಪರವಾನಗಿ ಕೊಡ್ತೀವಿ. ಆದ್ರೆ ಒಂದು ಕ್ಲಾರಿಫಿಕೇಶನ್ ಇದೆ ಇದರಲ್ಲಿ, ಎಷ್ಟು ಟ್ಯಾಕ್ಸ್ ಕಟ್ಟಬೇಕು ಏನಂತಿದೆ. ಈಗಾಗಲೇ ಬಿ ಖಾತೆ ಒಳಗಡೆ ಬರುವಂತ ಯಾವುದೇ ಪ್ರಾಪರ್ಟಿ ಆಗಲಿ ಒಂದು ವರ್ಷಕ್ಕೆ ಈ ಸರಿ ಮಾತ್ರ ಡಬಲ್ ಟ್ಯಾಕ್ಸ್ ಕಟ್ಟಬೇಕಷ್ಟೇ. ಈ ಒಂದು ಸಾಲಿಗೆ ಮಾತ್ರ ಯಾವುದೇ ಅರಿಯರ್ಸ್ ಇಲ್ಲ, ಈ ಒಂದು ಸಾಲಿಗೆ ಮಾತ್ರ ಕಟ್ಟಬೇಕು. ಇಲ್ಲಿಂದ ಆಚೆ ಏನ್ ಮಾಮೂಲಿ ಖಾತೆ ಟ್ಯಾಕ್ಸ್ ಕಟ್ಟಬೇಕು ಅಲ್ಲಿ ಕಟ್ಕೊಂಡಾಗ್ತದೆ. ಈ ಒಂದು ಸಾರಿಗೆ ಮಾತ್ರ ದುಪ್ಪಟ್ಟು ತೆರಿಗೆ ಕಟ್ಟಿ ನೀವು ಖಾತೆಯನ್ನು ಪಡ್ಕೊಬೇಕಾಗ್ತದೆ. ಎ ಖಾತೆಗೂ ಬಿ ಖಾತೆಗಿರುವಂತ ಕ್ಲಾರಿಫಿಕೇಶನ್ಸ್ ಏನಂತ ಜನರಲ್ ಗೊಂದಲ ಇರ್ಬೋದು, ಇದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಎ ಖಾತೆ ಹೆಂಗ್ ಟ್ರಾನ್ಸಾಕ್ಷನ್ ಆಗ್ತಾ ಇದೆಯೋ ಬಿ ಖಾತೆನೂ ಸಹ ಟ್ರಾನ್ಸಾಕ್ಷನ್ ಆಗುತ್ತೆ, ಸಬ್ ರಿಜಿಸ್ಟ್ರಾರ್ ರಿಜಿಸ್ಟ್ರೇಷನ್ ಆಗುತ್ತೆ. ನಮ್ಮಲ್ಲಿ ಮತ್ತೆ ಖಾತೆ ಬದಲಾವಣೆನೂ ಸಹ ನಾವು ಮಾಡ್ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ಬ್ಯಾಂಕ್ಗಳಲ್ಲಿ ಲೋನು ವಗೈರೆ ಎಲ್ಲ ಸಿಗ್ತದೆ. ಇದಕ್ಕೆ ಏನು ಡಿಫ್ರೆನ್ಸಿಯೇಷನ್ ಇಲ್ಲ, ಇದು ಆಥರೈಸೇಷನ್ ಇದೆ, ಇದು ಆಥರೈಸೇಷನ್ ಇಲ್ಲ, ಇಷ್ಟೇ. ಆದರೆ ನಾವು ಸಪರೇಟ್ ವಹಿ ಮಾಡ್ತೀವಿ. ಸಪರೇಟ್ ವಹಿ ಮಾಡಿ ನಮ್ಮಲ್ಲಿ ನಮೂದು ಮಾಡಿಕೊಂಡು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಎಲ್ಲ ಟ್ರಾನ್ಸಾಕ್ಷನ್ಸು, ಎಲ್ಲ ವ್ಯವಹಾರಗಳನ್ನು ಎ ಖಾತೆಗಿದ್ದಂಗೆ ಇದಕ್ಕೂ ಸಹ ಮಾಡಬಹುದು. ಮುಂದುವರೆದ ಭಾಗವಾಗಿ ನಗರದಲ್ಲೇ ನಿಮಗೆ ಗೊತ್ತಿರ್ಬೋದು, ಕಳೆದ ಬಾರಿ ನಾನು ಈ ಊರಿಗೆ ಹೊಸದಾಗಿ ಕಮಿಷನರ್ ಬಂದಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಜನರು ಬಿಸಿಲಲ್ಲಿ ಓಡಾಡೋದು ಬೇಡ ಅಂತ ನಗರದಲ್ಲಿ ಒಂದು ಬ್ರಾಂಚನ್ನು, ಬ್ಯಾಂಕ್ ಬ್ರಾಂಚನ್ನು ಓಪನ್ ಮಾಡಲಿಕ್ಕೆ ನನಗೆ ಸೂಚಿಸಿದ್ರು. ಅವರ ನಿರ್ದೇಶನ ಮೇರೆಗೆ ನನ್ನ ಕಚೇರಿಯಲ್ಲಿ ಈಗಾಗಲೇ ಬ್ಯಾಂಕನ್ನು ನಾವು ಓಪನ್ ಮಾಡಿದ್ವಿ. ತೆರಿಗೆಯನ್ನು ನೀವು ನಮ್ಮ ಕಚೇರಿಯಲ್ಲೇ ಕಟ್ಬೋದು, ಯಾವುದೇ ಬ್ಯಾಂಕಿಗೆ ನೀವು ಅಲಿಯುವಂಥ ಅವಸ್ಥೆ ನಮ್ಮಲ್ಲಿ ಇಲ್ಲ. ಬ್ಯಾಂಕಲ್ಲಿ ನೀವು ಇಲ್ಲೇ ಕಟ್ಬೋದು. ಜೊತೆಗೆ ನಾವು ಈಗಾಗಲೇ Paytm ವ್ಯವಸ್ಥೆನೂ ಸಹ ನಾವು ಮಾಡಿದ್ದೀವಿ. ಆನ್ಲೈನಲ್ಲಿ ಸಹ ನೀವು ಪೇಮೆಂಟ್ ಮಾಡ್ಬೋದು. ಇವನ್ನ ಫೋನ್ ಪೇ ಸಹ ವ್ಯವಸ್ಥೆ ಮಾಡಿದ್ದೀವಿ, ಅದನ್ನು ಸಹ ಸರಳೀಕರಣವಾಗಿ ಮಾಡ್ಬೋದು. ಇನ್ನೂ ಒಂದು ಚಿಂತನೆ ಮಾಡ್ತಿದ್ದೇವೆ, ಸ್ವೀಪ್ ಮಿಷನ್ ತಗೊಂಡ್ಬರ್ಲಿಕ್ಕೆ ನಾವು ಈಗಾಗಲೇ ಪ್ರಯತ್ನ ಬ್ಯಾಂಕ್ನವ್ರ ಹತ್ರ ಕೋಆರ್ಡಿನೇಟ್ ಮಾಡ್ತಿದ್ವಿ. ಅದು ಬಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ತಿಳಿಸ್ತೀವಿ. ಜೊತೆ ಜೊತೆಗೆ ನಾವು ಈಗಾಗಲೇ ನಗರದಲ್ಲಿ ಕಾರ್ಯಕ್ರಮಗಳನ್ನು, ರಸ್ತೆಗಳನ್ನು ಇದು ಮಾಡ್ತಿದ್ವಿ. UGD ಸಂಪರ್ಕ ಎಲ್ಲೆಲ್ಲಿಲ್ಲೋ ದಯವಿಟ್ಟು ನೀವು ನಾವು ಕ್ಯಾಂಪ್ಗಳಾಗಿರೋ ಹತ್ರ ಬಂದು UGDನ ತೆಗೆದುಕೊಳ್ಳಿ. ರಸ್ತೆ ಕಾಮಗಾರಿಗಳು ಈಗಾಗಲೇ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಮತ್ತೆ ರಸ್ತೆಗಳು ಅಗದು ಹಾಳು ಮಾಡೋದು ದಯವಿಟ್ಟು ಬೇಡ. ಸಾರ್ವಜನಿಕರು ಇದನ್ನ ಪ್ರಯೋಜನವನ್ನು ಪಡ್ಕೋಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಗೌರವಾನ್ವಿತ ನಗರಸಭೆಯ ಅಧ್ಯಕ್ಷರಾದಿಯಾಗಿ, ಉಪಾಧ್ಯಕ್ಷರಾಗಿ ಗೌರವಾನ್ವಿತ ಎಲ್ಲ ಸದಸ್ಯರುಗಳು ಭಾಗಿಯಾಗಲಿದ್ದಾರೆ. ಸೊ ಅವರ ಸಹಕಾರವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಅತಿ ಮುಖ್ಯವಾಗಿ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ಹಂತ ಹಂತದಲ್ಲೂ ಮಾರ್ಗದರ್ಶನ ನೀಡುತ್ತಿರುವ ಮತ್ತು ಪ್ರತಿ ಹಂತದಲ್ಲೂ ಸಹ ನನಗೆ ಇದರ ಬಗ್ಗೆ ಮಾಹಿತಿಯನ್ನು ತಲುಪಿಸ್ತಾ ಇರುವಂಥ ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ನಗರಸಭೆ ವತಿಯಿಂದ ಮತ್ತೊಮ್ಮೆ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮಾನ್ಯ ಗೌರವಾನ್ವಿತ ಸಚಿವರು ಸ್ಲಂ ಬೋರ್ಡ್ ಅವರ ಜೊತೆ ಕೋಆರ್ಡಿನೇಟ್ ಮಾಡಿಕೊಂಡು ನನಗೆ 3 ದಿವಸ ಹಿಂದೆ ನನಗೆ ಸ್ಲಂ ಬೋರ್ಡ್ಗೆ ಸಂಬಂಧಪಟ್ಟಂತ ಎಲ್ಲಾ ದಾಖಲಾತಿಗಳು ನನಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ನನ್ನ ಹತ್ರ ಇದೆ. ಇದ್ರ ಜೊತೆ ಜೊತೆಗೆ ಅದನ್ನೂ ಸಹ ಹಕ್ಕುಪತ್ರಗಳು ಸಂಬಂಧಪಟ್ಟಿದ್ದನ್ನು ಮಾಡಿ ಅಧಿಕೃತವಾಗಿ ಅವರಿಗೆ ಸರಿ ಇದ್ದಾಗ ನಾವು ಏಕಾತ ಅವರಿಗೆ ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೀವಿ. ಅದನ್ನು ಸಹ ಮಾಡ್ತೀವಿ. ಒಂದು ಅನುದಾನಗಳ ಅಡಿಯಲ್ಲಿ SFC ಇರ್ಬೋದು, ನಗರೋತ್ಥಾನ ಇರ್ಬೋದು, ಮುನ್ಸಿಪಲ್ ಫಂಡ್ ಅನುದಾನದಲ್ಲಿರ್ಬೋದು, ಸುಮಾರು ಸ್ಕೀಮ್ಸ್ ಅಲ್ಲಿ ಯಾರು BE ಮತ್ತು ಮೆಡಿಕಲ್ ಮಾಡ್ತಾರಂತ ಮಕ್ಕಳು ಮತ್ತು ಹೈಯರ್ ಎಜುಕೇಶನ್ ಹೋಗ್ತಂತ ಮಕ್ಕಳು, SC, ST, OBC ಮತ್ತು ಅದರಿಗೆ ಸ್ಪ್ಲಿಟ್ ಅಪ್ ಮಾಡಿ ಫಿಸಿಕಲಿ ಮಕ್ಕಳು ಮತ್ತು ಪೌರ ಕಾರ್ಮಿಕರ ಮಕ್ಕಳು ವಿಶೇಷವಾಗಿ ಅವರಿಗೆ ಲ್ಯಾಪ್ಟಾಪ್ ಕೊಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇತ್ತು. ಅದ್ರ ಪ್ರಕಾರ ಈಗಾಗಲೇ ನಾವು 50 ಲ್ಯಾಪ್ಟಾಪ್ಗಳನ್ನು ನಾವು ತರಿಸಿದ್ದೀವಿ. ಜೊತೆಗೆ ಅಂಗವಿಕಲರಿಗೆ ಟ್ರೈಸೈಕಲ್ ಕೊಡಲಿಕ್ಕೂ ಸಹ ನಾವು ಈಗಾಗಲೇ ತರಿಸಲಿಕ್ಕೆ ನಾವು ಎಲ್ಲ ಮುಂದಾಗಿದ್ವಿ. ಈಗಾಗಲೇ ಅದನ್ನು ನಾವು ಅವರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದೆ, ಬರ್ತಾ ಇದೆ. ಸೊ ಶಾರ್ಟ್ಲಿ ಮಾನ್ಯ ಸಚಿವರ ಹತ್ರ ಒಂದು ಡೇಟ್ ಫಿಕ್ಸ್ ಮಾಡಿ ಪ್ರೋಟೋಕಾಲ್ ಪ್ರಕಾರ ನಾವು ಅವರಿಗೆ ಏನು ಹಂಚಿಕೆ ಮಾಡಬೇಕು ಅದನ್ನು ಮಾಡ್ತೀವಿ. ಮತ್ತು ಈಗಾಗಲೇ ಕೆಲವೊಂದು ಕಾಮಗಾರಿಗಳಾಗಿ ಬಿಲ್ಡಿಂಗ್ಸ್ ರೆಡಿ ಇದ್ದಾವೆ. ನಮ್ಮದು ಸ್ವಚ್ಛ ಭಾರತದಲ್ಲಿ ಟಾಯ್ಲೆಟ್ಸ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅದನ್ನು ಸಹ ನಾವು ಮಾಡ್ತೀವಿ. ಈಗಾಗಲೇ ವೆಹಿಕಲ್ಸ್ ಸುಮಾರು ಬಂದು ನಿಂತಿದ್ದಾವೆ. ಆ ವೆಹಿಕಲ್ಸ್ ಕೂಡ ನಾವು ಲಾಂಚ್ ಮಾಡ್ತಾ ಇದ್ವಿ. ದಯವಿಟ್ಟು ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮ್ಮ ಎಲ್ಲರೂ ಸಹಕಾರದಿಂದ ಈಗಾಗಲೇ ಪ್ಲಾಸ್ಟಿಕ್ ಮುಕ್ತ ನಗರ ಆಗಿದೆ. ಇದು ನನ್ನ ಒಬ್ಬರಿಂದ ಆಗೋದಿಲ್ಲ, ನೀವೆಲ್ಲ ಕೈ ಜೋಡಿಸಿದ್ದರಿಂದ ನಮ್ಮ ನಗರ ಇವತ್ತು ಇರೋದ್ರಲ್ಲಿ ಪ್ಲಾಸ್ಟಿಕ್ 100% ಮುಕ್ತ ಅಂತ ನಾನು ಹೇಳಲ್ಲ, 95% ಮುಕ್ತ ಆಗಿದೆ. ಇನ್ನೂ ಒಂದು 5% ಮುಕ್ತ ಆಗ್ಲಿಕ್ಕೆ ದಯವಿಟ್ಟು ನಿಮ್ಮ ಕೈ ಜೋಡಿಸಿ ಮುಗಿತೀನಿ. ಕೈ ಜೋಡಿಸಿ ನಮ್ಮ ನಗರವನ್ನು ಪ್ಲಾಸ್ಟಿಕ್ ಮುಕ್ತ ನಗರ ಮಾಡೋಣ. ಜೊತೆ ಜೊತೆಗೆ ಪ್ಲಾಸ್ಟಿಕ್ ಅನ್ನ ತ್ಯಜಿಸಬೇಕಾದಂಥ ಸಂದರ್ಭದಲ್ಲಿ ನೀವು ಮನಸ್ಸು ಮಾಡಿದ್ರೆ ಇದಾಗೋದಿಲ್ಲ. ಕಸವನ್ನು ಎಲ್ಲದರಲ್ಲಿ ಎರಚ್ತಾ ಇದ್ದೀರಾ. ನಾನು ಪ್ರತಿ ಸರಿ ನೋಡ್ತೀನಿ, ಹೋಗ್ಬೇಕಾದ್ರೆ ಕಸ ತೆಗ್ದಿರ್ತೀವಿ, ಬರ್ಬೇಕಾದ್ರೆ ಕಸ ಅಲ್ಲೇ ಮತ್ತೆ ಹಾಕ್ತಿದ್ದೀರಾ. ಪೌರ ಕಾರ್ಮಿಕರು ಸ್ವಲ್ಪ ಜನ ಇದ್ದಾರೆ, ಅವರು ನಿಮ್ಮ ತರ ಮನುಷ್ಯರು, ಅವ್ರಿಗೂ ಬೆಲೆ ಕೊಡಿ. ನಾವು ಕಡಿಮೆ ಜನ ಇದ್ದೀವಿ, ನಮ್ಮ ಗಾಡಿಗಳು ಬಂದ್ಮೇಲೆ ಇನ್ನು ಮುಂದಾದ್ರೂ ನಮ್ಮ ಗಾಡಿಗಳಿಗೆ ಕಸವನ್ನು ಕೊಡೋಂಥ ದಯವಿಟ್ಟು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನಿಮ್ಗೆಲ್ಲ ಮತ್ತೊಮ್ಮೆ ನಾನು ಕೈ ಜೋಡಿಸಿ ಕೇಳ್ತೀನಿ, ಬೇಸಿಗೆ ಬರ್ತಾ ಇದೆ, ನೀರನ್ನು ಮಿತವಾಗಿ ಬಳಸಿ, ಆದಷ್ಟು ಕಸನ ಬೀದಿಗೆ ಎರೆಸದೆ ನಗರವನ್ನು ಸುಂದರ ನಗರವನ್ನಾಗಿಸಲು ನಿಮ್ಮೆಲ್ಲರೂ ಸಹಕಾರ ನಾನು ಕೋರ್ತೀನಿ. ನಮಸ್ಕಾರ.